ಇಲ್ಲ ಇಲ್ಲ.
ಮಾತಾಡ್ಬೇಕು.
ನಾನೇ ಕಾಣಿಸ್ತಾ ಇಲ್ಲ. ಕಾಲೇ ತುಳಿತಾರಲ್ಲ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಇದು ಆಕ್ಚುಲಿ ಕಂಪ್ಲೀಟ್ ಲ್ಯಾಬ್ ಗ್ರೋನ್ ಡೈಮಂಡ್ ಓಕೆನಾ? ಸೊ ನ್ಯಾಚುರಲ್ ಡೈಮಂಡ್ಸ್ ಇರುತ್ತಲ್ವಾ, ಸೇಮ್ ಫೀಚರ್ಸ್ ಎಲ್ಲ ಹಾಗೆ ಇರುತ್ತೆ, ಜಸ್ಟ್ ಗ್ರೋಯಿಂಗ್ ಪ್ರೋಸೆಸ್ ಮಾತ್ರ ಡಿಫ್ರೆನ್ಸ್ ಇರುತ್ತೆ, ಓಕೆನಾ? ಅದು ನಿಮ್ಗೆ ಅರ್ತ್ ಅಲ್ಲಿ ಸಿಗುತ್ತಲ್ವಾ, ಇದನ್ನ ನಾವು ಲ್ಯಾಬ್ ಅಲ್ಲಿ ಫಾರ್ಮ್ ಮಾಡ್ತೀವಿ. ಅರ್ತಿಂದನೇ ಸಿಗೋ ಒಂದು ಡೈಮಂಡ್ ಇಂದ ಒಂದು ಸೀಡ್ ನ ತಗೊಂಡು ನಾವು ಲ್ಯಾಬ್ ಅಲ್ಲಿ ಫಾರ್ಮ್ ಮಾಡ್ತೀವಿ. ಸೊ ಅದು ಫಿಸಿಕಲಿ, ಆಪ್ಟಿಕಲಿ, ಕೆಮಿಕಲಿ ಎಲ್ಲ ಸೇಮ್ ಇರುತ್ತೆ. ಇನ್ನ ಪ್ರೈಸಸ್ ಅಲ್ಲೂ ಅಷ್ಟೇನೆ, much affordable price, almost ten x difference ಇರುತ್ತೆ. ಅದಕ್ಕೂ ಇದಕ್ಕೂ ಟೆನ್ ಎಕ್ಸ್ ಡಿಫ್ರೆನ್ಸ್ ಬರುತ್ತೆ. And the main thing, hundred percent exchange value ಸಿಗುತ್ತೆ for exchange and for cash back eighty five percent ಸಿಗುತ್ತೆ. So pan India fifteen showrooms ಇದೆ. ಎಲ್ಲಿ ಬೇಕಿರೋ ಹೋಗಿ ಎಕ್ಸ್ಚೇಂಜ್ ಮಾಡ್ಬೋದು, ಎಲ್ಲಿ ಬೇಕಿರೋ ರೀಸೇಲ್ ಮಾಡ್ಬೋದು. ಬ್ಯಾಂಗ್ಳೂರಲ್ಲೇ ತ್ರೀ ಬ್ರಾಂಚಸ್ ಇದೆ, ಮಲ್ಲೇಶ್ವರಂ, ಮಾರತ್ತಹಳ್ಳಿ, ಮುಖ್ಯನಲ್ಲಿ. So wherever also can go and exchange.
bro, ಸ್ವಲ್ಪ ಆಯ್ತಾ ಮೇಡಮ್? ಆಯ್ತಲ್ಲ ಸ್ವಲ್ಪ.
And hundred percent pure carbon with I G I certificate ಇರುತ್ತೆ and C V D process diamonds. So hundred percent pure carbon.
Madam, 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 madam. Bro, ಆಯ್ತಾ ಬ್ರೋ?
ಏನ್ ಅನಿಸ್ತಾ ಇದೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬ ಖುಷಿ ಆಗ್ತದೆ because lab grown diamonds and ಈ ಒಂದು ಬ್ರ್ಯಾಂಡ್ ಕೊಹಿರಾ ಡೈಮಂಡ್ಸ್ ತುಂಬ ಪಾಪ್ಯುಲರ್. ಇಡೀ ಇಂಡಿಯಾದಲ್ಲಿ ಹನ್ನೊಂದನೇ ಸ್ಟೋರ್, ಬೆಂಗಳೂರಿನಲ್ಲಿ ಮೂರನೇ store. So I think it's an amazing achievement and the founder ಅವ್ರ ಜೊತೆನೂ ಮಾತಾಡೋಕ್ಕೆ ಅವಕಾಶ ಸಿಕ್ತು. ತುಂಬಾ ಆಸೆ ಇಟ್ಟು ಇಷ್ಟಪಟ್ಟು ಮಾಡಿರುವಂತಹ ಬ್ರ್ಯಾಂಡ್. ಸೊ ತುಂಬ ಚೆನ್ನಾಗಿ ಬೆಳೀತಿದೆ ಅಂತ ನೋಡಿ ತುಂಬ ಖುಷಿ ಆಗ್ತದೆ. So all the very best for your future.
Ma'am, ನಿಮಗೆ ಡೈಮಂಡ್ ಅಂದ್ರೆ ಎಷ್ಟು ಇಷ್ಟ? ಎಷ್ಟು ಇಷ್ಟಪಡ್ತೀರಾ ಡೈಮಂಡ್?
ನಾನೇ ಡೈಮಂಡ್.
ಸೂಪರ್, ಹೌದು ನಿಜ.
ಹಂಗಂತಲ್ಲ, ಆ, ಹೆಣ್ಮಕ್ಳಿಗೆ ಒಡವೆ ಅಂದರೆ ಆಬ್ವಿಯಸ್ಲಿ ಇಷ್ಟ ಆಗುತ್ತೆ. ಆ್ಯಂಡ್ ಸ್ಟೋನ್ಸ್ ಅಂತ ಬಂದಾಗ, ಎಸ್ಪೆಷಲಿ ಕ್ರಿಸ್ಟಲ್ ಸ್ಟೋನ್ಸ್, ಇದಕ್ಕೆಲ್ಲ ನನಗೆ ಜಾಸ್ತಿ ಆ, ಒಲವು ಜಾಸ್ತಿ. ನಮ್ಮ ತಾಯಿಗೆ ಡೈಮಂಡ್ಸ್ ತುಂಬ ಇಷ್ಟ. ಸೊ ನನಗೆ ಜ್ಯುವೆಲ್ರಿ ಯಾ ಯಾವಾಗಾದರೂ ಹಾಕೊಳ್ಳೋಕ್ಕೆ. But I am a very, ನನಗೆ ತುಂಬ ಸಿಂಪಲ್ ಏನೋ ಪಜಾಮಾಸ್, ಟೀ ಶರ್ಟಲ್ಲಿ I am a very comfortable person, but ಅಪರೂಪಕ್ಕೆ ಹಾಕೊಳ್ಳೋಕ್ಕೆ ಇಷ್ಟ. Thank you.
Thank you ma'am.